ನಿಮ್ಮಲ್ಲಿ ಗಂಡಸ ಅಂತ ಹೇಳಿದ್ರೆ ಅಪಮಾನ ಗಂಡಸ ಕುಯ್ಯೋ ಏಯ್ ಏನಂದರೆ ನನ್ನ ಸಾಹಸಕ್ಕಿದು ಪಂಥಾಪಾನು ಯಾವ ರೀತಿ ಶಾಸ ಮಾಡಿದರೆ ಆಗೋದು ಈ ಏ ನೋಡು ದಂಡಿಗೆಯನ್ನೇ ರಿಪಿಂಕದಿಂದ ಬರುತ್ತಿರುವಂತ ಆಕೆಯನ್ನು ನೀವೆಲ್ಲರೂ ಕಾಣುತ್ತಾ ಇದ್ದಂತೆ ತರುಣಿ ದಂಡಿಗೆ ಬೆಳೆದು ಬಿಡಿದು ನಿಧಾನವಾಗಿ ಅದನ್ನು ಪಾತ್ರ ಇರಿಸಿ ನಾನಾ ಪ್ರಯತ್ನ ನನ್ನ ಒಂದು ಕಣ ಹೌದಾ ನನ್ನ ಒಂದು ಕೈ ಸಣ್ಣ ಸಾಲ ನನ್ನ ಒಸಳಾಗ್ತಾಳೆ ಆಕೆ ಆಗುದಿಲ್ಲ ಅಂತ ಹೇಳ್ತೇನೆ ನಾನು ಅದು ಆಗಲಿಲ್ಲ ಅಂತ ಅಂತಾದ್ರೆ ನಿಮ್ಮ ಸಖನೆ ನನ್ನ ಹೆಸರು ಕೃಷ್ಣನೇ ಪತ್ತಾತಪ್ಪ ಮಾಡ ಶತಕ ಮಾಡಿ ಶಪಥ ಅದೇ ಅದೇ ಮಾಡ್ತೇನೆ ನಾನು ನೋಡು ನೀನು ಹೇಳೋದು ಹಾಗೆ ನಾನು ಆ ಪುರಿಯು ಮರಳು ಮಾಡ್ತೀಯಾ ಹೌದು ಹಾಗೆ ಮಾಡದೆ ಇದ್ರೆ ನಮ್ ಸಕಾಲ ಪ್ರತಿಜ್ಞೆ ಮಾಡ್ತೇನೆ ಮಾಡಿದೆ ಅಂತ ಆದ್ರೆ ಒಂದೊಂದು ಮೊಳೆಕಾಲಿನಲ್ಲಿ ಕಾಶಿ ಯಾತ್ರೆ ಉಂಟು ಯಾವ್ದಾದ್ರು ಮಾಡ್ಲಿಕ್ಕೆ ಆಗುದನ್ನೆಲ್ಲ ಸಹಸ್ರೆ ಅಲ್ಲ ಆಗುದಿಲ್ಲ ಅಂತ ಹೇಳಿದ್ ಅಲ್ಲ ನನಗೊತ್ತು ಮೊಳೆಕಾಲಿನಲ್ಲಿ ಕಾಶಿಗೆ ಹೋಗ್ಲಿಕ್ಕೆ ಆಗ್ತದೆ ಬೇಡ ಇದು ಹುಲ್ಲು ಹೌದಲ್ವಾ ಕಠಿಣ ಪ್ರದೇಶ ಓರಟು ಪ್ರದೇಶ ಆ ಅಷ್ಟು ದೂರ ಹೋಗಿ ಬಾ ನಾನು ಯಾಕೆ ಅಂತಿದು ನೋಡು ನೋಡು ನಾನು ನೋಡ್ತ ನಾನು ಹೋಗೋದು ಆಗೋದಿಲ್ಲ ಆಗೋದಿಲ್ಲ ಟು ದೂರ ಹೋಗಲಿಕ್ಕೆ ಆಗದೇ ಹೋದೆ ನಿನಗೆ ಮೊಣಕಲ್ಲಿ ಕಾಶಿಗೆ ಹೋಗಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ ಆ ಇದೆಷ್ಟು ಕಷ್ಟವೋ ಅದರಿಂದ ಕಷ್ಟವೋ ಅಂತ ಹೇಳಿದ್ ನಾನು ನಾನು ಹಟ್ಟೆನ್ ಮಾಡ್ದೆ ಏನು ನಾನು ತಿಳ್ಕೊಂಡಷ್ಟೇ ಹಟ್ಟಲ್ಲ ಪುಣ್ಯ ಅದು ಅಂತಾ ಆ ಶಾಸರು ಹೋಗೈತೆ ಹೋಗೈತೆ すご,ごい。 ೀನೋ ನಾ ನಿನ್ನ ಕಾಣ ಕಳ್ಳವಳಿ ಸುಧ ಕಳ್ಳವಳಿ ಸುಧ ೋ చలజా సంభవా జోడు గూడి సి జాయ్ను చలజా జోడు గూడి సి జాయ్ను బలు తో సవాదు